ಭಾರತ್ ಮಾತಾ ಕಿ, ಗೋ ಮಾತಾ ಕಿ, ಗೋ ಮಾತಾ ಕಿ. ಹಳ್ಳಿಕಾರ್ಗೆ, ಹಳ್ಳಿಕಾರ್ಗೆ. ಇವತ್ತು ರಾಮಗೊಂಡನಹಳ್ಳಿಯಲ್ಲಿ, ಏಯ್ ಬಿಡ ನಿನ್ನ, ರಾಮಗೊಂಡನಹಳ್ಳಿಯಲ್ಲಿ ವಿಶೇಷ ಕಾರ್ಯಕ್ರಮ ನಡೀತಾ ಇದೆ. ಕರ್ನಾಟಕ ರಾಜ್ಯದ ಬೇರೆ ಬೇರೆ ಭಾಗಗಳಿಂದ ನಮ್ಮ hallikar santhosh ಅವರು, hallikar santhosh ಅವರು ಹಸುಗಳನ್ನ ಕರೆಸಿ ನಮ್ಮೆಲ್ಲರಿಗೂ ಗೋಮಾತೆಯ ದರ್ಶನವನ್ನ ಮಾಡಿಸ್ತಾ ಇದ್ದಾರೆ. ಅವರಿಗೆ, ನಾರಾಯಣ ಸ್ವಾಮಿ ಅವರಿಗೆ, ಸಂಜೀವ್ ಅವರಿಗೆ, ಎಲ್ಲರಿಗೂ ನನ್ನ ಮತ್ತು ಧ್ರುವ ಸರ್ಜಾ ಅವ್ರ ಪರವಾಗಿ, ಮಂಜುಳಾ Aravind limbavali ಅವರ ಪರವಾಗಿ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಅವ್ರಿಗೆ ಅರ್ಪಿಸ್ತೇನೆ. ಇದೇನು ಜಾತ್ರೆ ದಿನ ಅಲ್ಲ, ಕರ್ಗಾನೂ ಇಲ್ಲ ಇವತ್ತು. ಈಗಾಗಲೇ ನಾವು ಬನ್ನೂರು ಕುರಿಗಳ ಡ್ಯಾನ್ಸ್ ನೋಡಿದೀವಿ ಇಲ್ಲಿ. ಆ ಕುರಿಗಳನ್ನು ಖರೀದಿ ಮಾಡ್ಬೇಕಂದ್ರೆ ಮೂರು ಲಕ್ಷ ರೂಪಾಯಿ ಬೇಕು. ತಗೋತೇನಪ್ಪ? ಆ ತಗೋತೀಯ ನೀನು? ಮತ್ತಿರೋ ಸುಮ್ಮನೆ. ಈ ಸಲ ಈ ಸಾರಿ ಇಲ್ಲಿ ಬಸವಣ್ಣನ ದರ್ಶನವನ್ನ, ದ್ರೌಪದಮ್ಮನ ದರ್ಶನ ನಮ್ಗೆ ಆಗತ್ತೆ ಪ್ರತಿ ವರ್ಷ ಮಾರ್ಗೊಂಡಹಳ್ಳಿಯಲ್ಲಿ. ಬಸವಣ್ಣನ ದರ್ಶನವನ್ನು ಕೂಡ ಇಲ್ಲಿ ಮಾಡಿಸಿದ್ದಾರೆ. ಮತ್ತು ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಚೆನ್ನೈನಿಂದ ಈಗಾಗಲೇ ಸಂತೋಷ್ ಅವರು ಹೇಳಿದರು, ನಮ್ಮ ರೈತರ ಬಗ್ಗೆ ಅಭಿಮಾನ, ಹಸುಗಳ ಬಗ್ಗೆ ಅಭಿಮಾನ ಇರುವಂತ ಧ್ರುವ ಸರ್ಜಾ ಅವರು ಚೆನ್ನೈನಿಂದ ನೇರವಾಗಿ ಇಲ್ಲಿ ಆಗಮಿಸಿದ್ದಾರೆ. ಈ ಕಾರ್ಯಕ್ರಮದ ವಿಶೇಷ ಅಂತ ನಾನು ಭಾವಿಸ್ತೇನೆ. ಬರೋ ದಿನಗಳಲ್ಲಿ ಬರೋ ದಿನಗಳಲ್ಲಿ ಸಂತೋಷ್ ಅವರ ನೇತೃತ್ವದಲ್ಲಿ, ನನ್ನ ಮುಂದಾಳತ್ವದಲ್ಲಿ, ಮಂಜುಳಾ Aravind limbavali ಮುಂದಾಳತ್ವದಲ್ಲಿ ಹಳ್ಳಿಕಾರ್ ಉತ್ಸವವನ್ನ ಮಹದೇವಪುರ ಕ್ಷೇತ್ರದಲ್ಲಿ ನಾವು ಮಾಡೋರಿದ್ದೇವೆ. ಅದಕ್ಕಿಷ್ಟು ಚಿಕ್ಕ ಮೈದಾನ ಸಾಕಾಗಲ್ಲ, ಬಹಳ ದೊಡ್ಡ ಮೈದಾನ ಬೇಕಾಗತ್ತೆ. ಆ ಮೈದಾನ ಹುಡುಕ್ತಾ ಇದೀವಿ. ಎಲ್ಲಿ ನೋಡಿದ್ರೆ ಅಲ್ಲಿ ಗೌರ್ಮೆಂಟ್ ಜಾಗ ಬೇರೆ ಬೇರೆಯವ್ರು ಹೊಡ್ಕೊಂಡ್ಬಿಟ್ಟಿರ್ತಾರೆ. ಅದನ್ನ ಖಾಲಿ ಮಾಡಿಸಿ ದೊಡ್ಡ ಜಾಗ ಎಲ್ಲಿದೆ ಅಂತ ಹುಡುಕಿ ಇದೇ ವರ್ಷದಲ್ಲಿ, ಹೋದ ವರ್ಷ ಆಗ್ಬೇಕಾಗಿತ್ತು, ಕಾರಣಾಂತರದಿಂದ ಜಾಗ ಸಿಗದೆ ಇರೋದ್ರಿಂದ ಆಗ್ಲಿಲ್ಲ. ಈ ಬರೋ ವರ್ಷ, ಇದೇ ವರ್ಷದಲ್ಲಿ hallikar ಉತ್ಸವವನ್ನ ನಮ್ಮ ಕ್ಷೇತ್ರದಲ್ಲಿ ಭರ್ಜರಿಯಾಗಿ ಮಾಡ್ತೇವೆ. ಆ ಕಾರ್ಯಕ್ರಮಕ್ಕೆ ತಾವಿಟ್ಟು ತಾವಿಟ್ಟು ತಾವೆಲ್ಲರೂ ಬರ್ಬೇಕಂತ ಹೇಳಿ ವಿನಂತಿಯನ್ನ ಮಾಡ್ಕೊಳ್ತೇನೆ. ಮತ್ತು ಈ ಕಾರ್ಯಕ್ರಮ ಯೋಜನೆ ಮಾಡಿರ್ತಕ್ಕಂಥ ಸಂಜೀವ್ ಅವರಿಗೆ, ನಾರಾಯಣ ಸ್ವಾಮಿ ಅವರಿಗೆ, ಮಂಜುನಾಥ್ ಅವರಿಗೆ, ಅಶೋಕ್ ಅವರಿಗೆ, ರಾಜೇಶ್ ಅವರಿಗೆ, ನಮ್ಮೆಲ್ಲ ಮುಖಂಡರಿಗೆ, ಗ್ರಾಮಸ್ಥರಿಗೆ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಹೇಳ್ತಾ.